ವರ್ಗಾವಣೆ ದಂಧೆ ಅಂತೂ ಏನು ಕೇಳಲೇಬೇಕಾಗಿಲ್ಲ ಈಗಲೂ ಸಹ ಕಾಂಟ್ರಾಕ್ಟ್ ಮೊನ್ನೆ ತಾನೆ ಕಾರ್ಪೊರೇಷನ ಗುತ್ತಿಗೆದಾರರು ಏನು ಹೇಳಿಕೆ ಕೊಟ್ಟಿದ್ದಾರೆ ಮೂರ್ನಾಲ್ಕು ದಿವಸದಿಂದ ಇನ್ನು ವರ್ಗಾವಣೆಗೆ ಅದೆಂಥದ್ದು ಹೊಸ ಅದಕ್ಕೇನು ಹೇಳ್ತೀರಿ ಸೈನು ಅಂದರೆ ಹೊಸದಾಗಿ ಸನ್ನೆ ಅಂತ ಕರೀತರೋ ಏನಂತ ಕರೀತೀರಿ ಅದಕ್ಕೆ ಆ ಸಿಂಬಲ್ಲು ವರ್ಗಾವಣೆಗೆ ಅದೇನದು ಸಿ ಆರ್ ಎಸ್ ಫಂಡ್ ಇತ್ತಲ್ಲ ಸಿ ಆರ್ ಎಸ್ ಫಂಡನ್ನು ವರ್ಗಾವಣೆಗೆ ಸಿಂಬಲ್ ಇಟ್ಕೊಂಡ್ರು ಸನ್ನೆ ಕೊಡೋದಕ್ಕೆ ವರ್ಗಾವಣೆ ಸಿ ಎಸ್ ಆರ್ ಫಂಡನ್ನ ಯಾವ ರೀತಿ ಆ ಸಿ ಎಸ್ ಆರ್ ಹೆಸರು ಹೇಳಿ ವರ್ಗಾವಣೆಗೆ ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು ಅಂತಕ್ಕಂಥದ್ದಕ್ಕೂ ಒಂದು ಹೊಸ ಸಾಧನೆ ಮಾಡ್ಕೊಂಡ್ರು ಅಪಾಯ ಅಂತ ಹೇಳಿದ್ದೀಯ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ